ರಿಪೇರಿ ಮಾಡೋಕ್ಕೂ ದುಡ್ಡಿಲ್ದಿರೋಂಥ ಪರಿಸ್ಥಿತಿಗೆ ಸರ್ಕಾರ ಬಂದೋಗಿದೆ ಅಂತ ಅನ್ಸುತ್ತೆ ನೋಡಿದ್ರೆ.
ಚಂದ ಚಂದ ಎತ್ಕೊಡು ಮನೆ.
KEB ಅವ್ರಿಗೆ ಕರೆಂಟ್ಗೆ ಬಿಲ್ ಕಟ್ಟಿದಾರೋ ಇಲ್ವೋ, ಅದೊಂದು ದೊಡ್ಡ ಸಮಸ್ಯೆ. ಇಲ್ಲಿ ಕಾವೇರಿ ನೀರಾವರಿ ನಿಗಮಕ್ಕೆ ಏನ್ ಸಮಸ್ಯೆ ಆಗಿದೆ ಅಂತಂದ್ರೆ, ಅವ್ರಿಗೆ KEB bill ಕಟ್ಟಿದ್ರೇನೆ ಮೋಟರ್ ಸ್ಟಾರ್ಟ್ ಮಾಡ್ಲಿಕ್ಕೆ ಅವ್ರು ಕರೆಂಟ್ ಕೊಡೋದವರು. ಮತ್ತೆ ಫ್ರೀ ಕರೆಂಟ್ ಅಂತ ಹೇಳ್ಬಿಟ್ಟು ಅವ್ರಿಗೆ KEB ಪಾಪ ಸಂಬಳ ಕೊಡಕ್ಕಾಗ್ದಿರೋ ಬಟ್ಟೆ ಕೊಟ್ಟೋಗ್ಬಿಟ್ಟಿದೆ KEBನು ಈಗ. ಹಂಗಾಗಿ ಆ ಬಿಲ್ ಕಟ್ಟಿದಾರೋ ಇಲ್ವೋ ಅಂತ ಅದು ಗೊತ್ತಾಗ್ತಿಲ್ಲ ನಮ್ಗೆ. ಜೊತೆಗೆ ಮೋಟರ್ ರಿಪೇರಿ ಮಾಡ್ಲಿಕ್ಕೆ ದುಡ್ಡಿದೆಯೋ ಇಲ್ವೋ ಅಂತ ಅದು ಗೊತ್ತಾಯ್ತಿಲ್ಲ. ಇಲ್ಲಿ ಸರ್ಕಾರ ದಿವಾಳಿ ಆಗ್ಬಿಟ್ಟಿರೋದ್ರಿಂದ ಇಲ್ಲಿ ಈ ಮೋಟರ್ ಕಟ್ಟಲಿಕ್ಕೆ ನಿಜವಾಗ್ಲೂ ಅವ್ರಿಗೆ ಆ ಬದ್ಧತೆ ಇದೆಯೋ ಇಲ್ವೋ ಅಂತ ನಮ್ಗಂತೂ ಗೊತ್ತಿಲ್ಲ. ನೋಡೋಣ, ಲೆಟ್ಸ್, ಈಗ ನಾವು ಒಂದಷ್ಟು ದಿನ ನೋಡ್ತೀವಿ. ಇಷ್ಟೆಲ್ಲ ಒತ್ತಡ ಆದ್ಮೇಲೂ, ಇಷ್ಟು ಜನ ಎಲ್ಲ ರೈತರೆಲ್ಲ ಕೇಳ್ತಿದ್ದ ಮೇಲೂ ನೀವು ಮಾಡ್ಲಿಲ್ಲ ಅಂತಂದಾಗ ಅವಾಗ ನಿಮ್ಗೇನ್ ಚಾಟಿ ಬೀಸ್ಬೇಕು ಅದನ್ನ ಮಾಡಿ.
ಈಗ ಹೇಳ್ತಾರೆ ರೈತರದ್ದು ಭಾವನೆ ಒಂದ್ ಕಡೆ, ಕಾಡು ಪ್ರಾಣಿಗಳದ ಭಾವನೆ ಒಂದ್ ಕಡೆ. ಆದ್ರೆ ಈ ರಸ್ತೆ ಚರಂಡಿ ಗುಂಡಿ ಮುಚ್ಚಕ್ಕಾಯ್ತಾ ಇಲ್ಲ, ಬೆಳೆದ ಬೆಳೆಗೆ ಒಳ್ಳೆ ಬೆಲೆ ಸಿಗ್ತಿಲ್ಲ, ಮಳೆಯಿಂದ ಬೆಳೆ ಹಾಳಾಗಿ ಕೂತದೆ. ಇವ್ರು ನೋಡಿದ್ರೆ ಒಬ್ಬ MLA ಅವರು ಈ ಮಕ್ಕಳ ಡೇಗು ಅಂದ್ರೆ ಈ ಡ್ಯಾನ್ಸ್ ಆಡ್ಸ್ಕೊಂಡು ಕೂತ್ಕೊಂಡು ಇವರು ನಕ್ಕದ ಕೂತ ಎಷ್ಟು ಮಾಡ್ತೀವಿ. ತಾಲೂಕಿನ ಒಂದು ಆಡಳಿತ ವೈಖರಿ ಇದು. ಇನ್ನಾದ್ರೂ ಈ ತರ ಬಿಟ್ಬಿಟ್ಟು ಜನಗಳ ಮಧ್ಯೆ ಹೋಗಿ ಅವ್ರೇನ್ ಕೆಲಸ ಕಾರ್ಯಗಳಿವೆ ಅದನ್ನ ಖುದ್ದು ಪರಿಶೀಲಿಸಿ ಜನಕ್ಕೆ ಪರಿಹಾರ ಕೊಡೋ ಕೆಲಸ ಮಾಡಲಿ ಅಂತ ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಅವ್ರು ಒತ್ತಾಯ ಮಾಡ್ತೀವಿ. ಜೊತೆಗೆ ಅವ್ರು ಹೇಳಿದ ರೀತಿ ನೆಗ್ಲೆಕ್ಟ್ ಬೇಜವಾಬ್ದಾರಿತನ ತೋರಿಸಿದ್ರೆ ನಾವೆಲ್ಲ ಬೀದಿಗಿಳಿಬೇಕಂತ ಮತ್ತೊಮ್ಮೆ ಹೇಳಕ್ಕೆ ಇಷ್ಟಪಡ್ತೀವಿ.
ನಿಮ್ ಸರ್ಕಾರ ಬಂದ ಮೇಲೆ ರೈತರ ಮೇಲೆ ಕೇಸ್ ಹಾಕ್ಸೋದು ಜಾಸ್ತಿ ಆಯ್ತಪ್ಪ. ನೀವು ಇಲ್ಲ ಅದು ಇಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ರೈತರು ಅಂದ್ರೆ ನಂಗೆ ಏನ್ ಮಾಡ್ಬೇಕು ಹಂಗಾರೆ? ರೈತ ಕೆರೆಯಲ್ಲಿ ನೀರಿಲ್ಲ, ಬೆಳಿಲಿಕ್ಕೆ ಆಗ್ತಿಲ್ಲ, ಈ ಕಡೆ ಹೋದ್ರೆ ಕಾಡು ಪ್ರಾಣಿಗಳ ಹಾವಳಿ, ಅಧಿಕಾರಿಗಳಿಗೆ ನಿಮ್ಗೆ ಸರಿಯಾದ ರೀತಿಯಲ್ಲಿ ಡೈರೆಕ್ಷನ್ಸ್ ಕೊಟ್ಟು ಅವ್ರ ಕೈಲಿ ಕೆಲಸ ಮಾಡ್ಸಕ್ ಆಯ್ತಿಲ್ಲ ನಿಮ್ ಕೈಲಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕೆಲವರು ಕೆಲಸ ಮಾಡ್ಲಿಕ್ಕೆ ದಕ್ಷತೆ ಮಾಡ್ಲಿಕ್ಕೆ ರೆಡಿ ಇದ್ದಾರೆ, ನಿಮ್ದು ಇರ್ಬೇಕಲ್ಲ ಜವಾಬ್ದಾರಿ. ಪರಿಹಾರ ಕೊಡ್ಲಿಕ್ಕೆ ಆಗ್ತಿಲ್ಲ ನಿಮ್ ಕೈಲಿ. ಪ್ರಾಣಿಗಳು ನಷ್ಟ ಮಾಡಿದ ಪರಿಹಾರನ ಇವತ್ತರೆಗೂ ಕೊಟ್ಟಿಲ್ಲ ನಿಮ್ಗಳು. ನಿಂಗಾದ್ರೆ ಹಿಂಗೆ ರೈತ ಅಂತಂದ್ರೆ ಇಷ್ಟೊಂದು ಅಸಡ್ಡೆ ಆಗ್ಬಿಟ್ರೆ ನಿಮ್ಗಳಿಗೆ ಇದು ಬಹಳ ಮಿತಿ ಮೀರಿದಂತ ಒಂದು ವಾತಾವರಣಕ್ಕೆ ಬಂದು ನಿಂತಿದೀವಪ್ಪ ನಾವೀಗ. ಈ ಸನ್ನಿವೇಶದಲ್ಲಿ ನೀವು ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ, ಸರಿಯಾದ ರೀತಿಯಲ್ಲಿ ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ, ನೀವು ಶಾಸಕರಾಗಿ ಜನಪ್ರತಿನಿಧಿಗಳಾಗಿ ಬರೀ ಗೆಲ್ಲೋದು ಮಾತ್ರ ಅಲ್ಲ ಇಂಪಾರ್ಟೆಂಟು, ಗೆದ್ದ ಮೇಲೆ ನನ್ನ ಜವಾಬ್ದಾರಿ ಏನು ಅಂತ ಅರ್ಥ ಮಾಡ್ಕೊಂಡು ಕೆಲಸ ಮಾಡೋದಿದೆಯಲ್ಲ ಅದು ಇಂಪಾರ್ಟೆಂಟು, ಅದು ಮುಖ್ಯನೇ. ನೀವು ಅದನ್ನ ಆ ಜವಾಬ್ದಾರಿನ ಸರಿಯಾಗಿ ನಿರ್ವಹಿಸ್ಬೇಕು. ಈಗಾಗಲೇ ಈಗ ರೈತರು ರೊಚ್ಚಿಗೆದ್ದಿದ್ದಾರೆ, ಈಗ ಕೇಳೋ ಮಟ್ಟಕ್ಕೆ ಬಂದಿದ್ದಾರೆ, ಪ್ರತಿಭಟನೆ ಮಾಡೋ ಮಟ್ಟಕ್ಕೆ ಬಂದಿದ್ದಾರೆ. ಈಗ ಇನ್ನಾದ್ರೂ ಎಚ್ಚೆತ್ಕೊಂಡು ನಿಮ್ಮ ಕೆಲಸ ಕಾರ್ಯಗಳನ್ನ ನೀವು ಮಾಡಿ. ಈಗ ನಾನು ಇಲಾಖೆಯವರಿಗೆ CNN Kaveri ನೀರಾವರಿ ಇಲಾಖೆಯವ್ರ ಜೊತೆಗೆ ನಾನು ಮಾತಾಡಿದೆ, ರಿಪೇರಿ ಇದೆ ಅಂತ ಹೇಳ್ತಿದ್ರು. ಅವತ್ತಿಂದ ಏನ್ ಮಾಡ್ತಿದ್ರಿ ಅಂತ ನಾವು ಕೇಳಿದ್ವಿ. ಅರ್ಥ ಏನು, ನಮ್ದು ಈಗ ಭಾರತೀಯ ಜನತಾ ಪಾರ್ಟಿಯವರು ನಾವು ಇವತ್ತು ಈ ಪತ್ರಿಕಾಗೋಷ್ಠಿ ಮುಖಾಂತರ ಎಚ್ಚರಿಕೆಯನ್ನ ಕೊಡ್ತಾ ಇದ್ವಿ. ನೀವು ಆದಷ್ಟು ಬೇಗ ಅದನ್ನ ಸರಿ ಮಾಡಿ ನೀರನ್ನ ಸ್ಟಾರ್ಟ್ ಮಾಡಬೇಕು ಅಂತೇಳಿ. ಮಾಡಲಿಲ್ಲ ಅಂತಂದ್ರೆ ನಾವು ಬೀದಿಗಿಳಿಬೇಕಾಗುತ್ತೆ, ನಾವು ಹೋರಾಟಗಳು ಮಾಡ್ಬೇಕಾಗತ್ತೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಟ ಮಾಡೋದಕ್ಕೂ ಅದೊಂದು ಹಕ್ಕು, ಅದು ನಮ್ದು ಹಕ್ಕು. ಸಂವಿಧಾನದಲ್ಲಿ ನಮ್ಗೆ ಕೇಳೋ ಪ್ರಶ್ನೆ ಕೇಳಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಹಂಗಾಗಿ ನೀವು ಸರಿ ಮಾಡಲಿಲ್ಲ ಅಂತಂದ್ರೆ, ನಿಮ್ ಕೆಲಸ ಮಾಡಲಿಲ್ಲ ಅಂತಂದ್ರೆ, ನೀವು ಸ್ವಲ್ಪ ದಿನ ನೋಡಿ ನಾವು ಸರಿಯಾದ ರೀತಿಯ ತೀರ್ಮಾನಗಳನ್ನ ಮಾಡಬೇಕಾಗತ್ತೆ. ಅದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ನಿಮಗೆ. 3 ತಿಂಗಳ ಸ್ಟಾರ್ಟ್ ಆಗ್ಬೇಕಾಗಿದ್ದು, ಜೂನ್ ತಿಂಗಳಲ್ಲಿ ಸ್ಟಾರ್ಟ್ ಆಗ್ಬೇಕಾಗಿದ್ದು, ನೀರು ಬರ್ಬೇಕಾಗಿದ್ದು ನಮ್ಗೆ. ಜೂನ್ ತಿಂಗಳಿಂದ ನೀವೇನ್ ಮಾಡ್ತಿದ್ರಿ? ರಿಪೇರಿ ಅಂತ ಈಗ ಹೇಳ್ತಾ ಇದ್ರಲ್ಲ ನೀವು, ಅಕ್ಟೋಬರ್ ಬಂದಾಗ ಹೇಳ್ತಾ ಇದ್ರಲ್ಲ ನೀವು, ಅದು ಗೊತ್ತಿರ್ಬೇಕಾಗಿತ್ತಲ್ವಾ? ಅಧಿಕಾರಿಗಳಿಗೆ ಯಾವ ತಿಂಗಳಿಂದ ಪ್ರಾರಂಭ ಮಾಡ್ಬೇಕಾಗಿದೆ, ಯಾಕೆ ನಮ್ಮ ತಾಲೂಕಿಗೆ ನೀರು ಬಿಡ್ತಾ ಇಲ್ಲ, ನಮ್ಮ ಕೆರೆಗಳಿಗೆ ಯಾಕೆ ನೀರು ತುಂಬ್ತಾ ಇಲ್ಲ ಅಂತ ಕೇಳೋದನ್ನಾರು ಮಾಡ್ಬೇಕಾಗಿತ್ತಲ್ಲ ನೀವು. ನೀವೀಗ ರಿಪೇರಿ ಇದೆ ಅಂದ ತಕ್ಷಣ ನಾವು ರೈತರೆಲ್ಲ ಸುಮ್ಮನೆ ಆಗ್ಬಿಡ್ಬೇಕೀಗ. ನೀವು ಹೇಳಿದ ತಕ್ಷಣ ನಾವು ಕೇಳ್ಕೊಂಡದನ್ನ ಸುಮ್ಮನೆ ಆಗ್ಬೇಕು. ಇಂಥ ಡ್ರಾಮಾಗಳನ್ನ ನಾವು ಎಷ್ಟು ನೋಡಿಲ್ಲ. ರಿಪೇರಿ ಇದೆ ಅಂತಲೇ ಕಾಲ ಕಳೆದಿದ್ದಂಥದ್ದನ್ನ, ಎಷ್ಟೋ ವರ್ಷಗಳಿಂದ ಕಾಲ ಕಳೆದಿದ್ದಂಥದ್ದನ್ನ ನಾವು ಮೊದಲಿಂದ ನೋಡ್ಕೊ ಬಂದಿಲ್ವಾ? ಈಗ 3 ವರ್ಷದಿಂದ ಈ ಕಾರಣ ಹೇಳಕ್ ಬೇಕಾಗಿತ್ತು ನಿಮ್ಗೆ? ಹೋಗ್ಲಿ, ಹೋದ ವರ್ಷ ತುಂಬಿದ್ರ ಕೆರೆಗಳನ್ನ ನೀವು? ಹೋದ ವರ್ಷನೂ ಕೆರೆ ನೀರು ತುಂಬಲಿಲ್ಲ, ಅದು ಹೋದ ವರ್ಷ ತುಂಬಿದ್ರ, ಅದು ಹೋದ ವರ್ಷನೂ ನೀರು ಬಿಡ್ಲಿಲ್ಲ. ಹೋದ ವರ್ಷ ಏನೋ ವರುಣನ ಕೃಪೆಯಿಂದ ಒಂದಷ್ಟು ಕೆರೆಗಳಿಗೆ ನೀರು ಬಂತು, ಹಾಗಾಗಿ ರೈತ ಅದ್ರ ಬಗ್ಗೆ ಗಮನ ಕೊಡ್ಲಿಲ್ಲ. ಸದ್ಯ ಹೆಂಗೋ ಬೆಳೆ ಬೆಳೆದು ಬೆಳಿಲಿಕ್ಕೆ ತೊಂದರೆ ಆಗಿಲ್ಲ ನಮ್ಗೆ ಏನೋ ಥರದಲ್ಲಿ ಇದ್ದ. ಇವತ್ತು ಮಳೆ ಆಗ್ತಾ ಇಲ್ಲ ಸರಿಯಾಗಿ, ರೈತರಿಗೆ ತೊಂದರೆ ಆಗ್ತಾ ಇದೆ. ಇವತ್ತಾದ್ರೂ ನೀವು ಆಕ್ಟ್ ಮಾಡ್ಬೇಕಲ್ಲ, ನೀವು ಸರಿಯಾಗಿ ನಡ್ಕೋಬೇಕಲ್ಲ. ಇವತ್ತು ನೀವು ಕೇಳಲ್ಲ ಅಂತಂದ್ರೆ ನಿಮ್ಗೆ ಯಾಕ್ರಿ ಬೇಕಾಗಿತ್ತಿದು? ನಿಮ್ಗೆ ಜವಾಬ್ದಾರಿ ಇಲ್ಲ ಅಂತಂದ ಮೇಲೆ ನೀವು ಅದನ್ನ ನಡ್ಕೊಳ್ಳಕ್ ಆಗಲ್ಲ ಅಂತಂದ್ರೆ ಏನಂತ ಹೇಳ್ಬೇಕು ನಿಮ್ಗೆ? ಏನಂತ ಹೇಳ್ಬೇಕು ನೋಡಿ. ಇದ್ರ ಜೊತೆಗೆ ರೈತರು ಇವತ್ತು ಕಾಡು ಗಡಿ ಪ್ರದೇಶಗಳಲ್ಲಿ ಅಲ್ಲೂ ಸಮಸ್ಯೆ. ಒಂದ್ ಕಡೆ ಇಲ್ಲಿ ನೀರಿನ ಸಮಸ್ಯೆ, ನೀರಿಲ್ಲ, ಇನ್ನೊಂದ್ ಕಡೆ ಪ್ರಾಣಿಗಳದು. ಎಲ್ಲ ಕಾಡಂಚಿನ ಗ್ರಾಮಗಳಲ್ಲಿ ಇವತ್ತು ಪ್ರಾಣಿಗಳ ಸಂಘರ್ಷ ಜಾಸ್ತಿ ಆಗಿದೆ. ಬೊಮ್ಲಾಪುರದಲ್ಲಿ ದೊಡ್ಡ ಗಲಾಟೆ ಆಯ್ತು. ಗಲಾಟೆಯಾಗಿ ನಾಗರಿ ಅಲ್ಲಿರೋ ಊರಿನವ್ರಿಗೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೂ ಜಗಳ ಆಯ್ತು.
ಅಟ್ಲೀಸ್ಟ್ ನೀವೇನು ಏನ್ ಮಾಡ್ತಾ ಇದ್ರಿ ನೀವುಗಳು? ಅಧಿಕಾರದಲ್ಲಿ ಇದ್ದಂಥದ್ದು, ಜನಪ್ರತಿನಿಧಿಗಳಾದಂಥವ್ರು ನೀವು ಅಲ್ಲಿ ಬಂದು ಅದನ್ನ ಬಗೆಹರಿಸಬೇಕಲ್ವಾ? ನಮ್ಗಂತೂ ಗೊತ್ತಿಲ್ಲಪ್ಪ, ಈ ತರದ ಕೇಸ್ ಹಾಕೊಂಡು ಈಗ ಜನರು ಅಧಿಕಾರಿಗಳ ಮೇಲೆ ಕೇಸ್ ಮಾಡೋದು, ಅಧಿಕಾರಿಗಳು ಜನರ ಮೇಲೆ ಕೇಸ್ ಮಾಡುವಂಥದ್ದು ಎಲ್ಲಿದೆ ಇದು? ಈ ತರದ್ದು ಸಮಸ್ಯೆನ ಬಗೆಹರಿಸಿದ್ರೆ ನೀವು ಕೇಸ್ ಹಾಕೋ ಮಟ್ಟಕ್ಕೆ ಹೋಯ್ತಿತ್ತು ಅದು. ಅಧಿಕಾರಿಗಳಿಗೆ ಸ್ಥೈರ್ಯ ನೈತಿಕತೆಗಳನ್ನ ತುಂಬಿಕೊಂಡು ಕೆಲಸ ಮಾಡೋ ಥರದಲ್ಲಿ ನೀವು ಹುಮ್ಮಸ್ಸಾಗಿರ್ಬೇಕಾದಂಥದ್ದನ್ನ ನೀವು ಬಿಟ್ಬಿಟ್ಟು ಕಾಡ್ಪ್ರಾಣಿ. ತದನಂತರ ಬಂದಂತ ಇವತ್ತಿನ ಕಾಂಗ್ರೆಸ್ ಸರ್ಕಾರ, ಇಲ್ಲಿ ಗೆದ್ದಿರುವಂತ ಶಾಸಕರು ಯಾಕೋ ಏನೋ ಅದ್ರ ಬಗ್ಗೆ ಗಮನನೇ ಕೊಡ್ತಾ ಇಲ್ಲ. ಕೆರೆಗಳಿಗೆ ನೀರು ತುಂಬಿಸುವಂತ ವಿಚಾರದಲ್ಲಿ ಬಹಳ ಉದಾಸೀನ ಧೋರಣೆ ಎದ್ದು ಕಾಣಿಸ್ತಾ ಇದೆ. ಬಹಳ ಸರಿ ರೈತರು, ಆ ಭಾಗದಲ್ಲಿ ಇದ್ದಂತ ರೈತರುಗಳು ಅದ್ರ ಬಗ್ಗೆ ಪ್ರಸ್ತಾಪ ಮಾಡ್ತಾನೆ ಇದ್ದಾರೆ. ಆದ್ರೂ ಕಿವಿ ಇದ್ದು ಕೇಳ್ದವ್ರಂಗೆ, ಕಣ್ಣಿದ್ದು ಕಾಣ್ದವ್ರಂಗೆ ಹೇಗಿರ್ತಾರಲ್ಲ, ಆ ಥರದಲ್ಲಿ ಈ ವ್ಯವಸ್ಥೆ, ಈ ಶಾಸಕನ ಇನ್ಕ್ಲೂಡಿಂಗ್ ಶಾಸಕರು ಸೇರಿದಂಗೆನೆ ಇಡೀ ವ್ಯವಸ್ಥೆ ಕಣ್ಮುಚ್ಚಿ ಕೂತ್ಬಿಟ್ಟಿದೆ. ಇಲ್ಲಿ ಕೆರೆಗಳಿಗೆ ನೀರು ತುಂಬಿಸುವಂತ ಜವಾಬ್ದಾರಿಯನ್ನೇ ಮರ್ತು ಬಿಟ್ಟಿದ್ದಾರೆ ಅವರು. ಏನೋ ಯೋಜನೆ ಬಂದಂತ ಸಂದರ್ಭದಲ್ಲಿ ಏನೆಲ್ಲ ಹೇಳ್ತಾ ಇದ್ರು, ಕೆರೆಗಳಿಗೆ ಪ್ರತಿ ವರ್ಷ ನೀರು ತುಂಬ್ತೀವಿ, ಈ ಭಾಗದ ರೈತರುಗಳಿಗೆ ಅನುಕೂಲ ಆಗತ್ತೆ, ಅಂತರ್ಜಲ ಕುಸಿದದಂಗೆ ನೋಡ್ಕೊಳ್ತೀವಿ, ಅಂತರ್ಜಲ ಜಾಸ್ತಿ ಆಗತ್ತೆ, ಈ ಭಾಗದಲ್ಲಿ ಜಾಸ್ತಿ ಆಗ್ತದೆ, ಹಾಗಾಗಿ ರೈತ ನೆಮ್ಮದಿಯಿಂದ ತಮ್ಮ ವ್ಯವಸಾಯ ಮಾಡ್ಬೋದು ಅನ್ನೋ ಥರದಲ್ಲಿ ಹೇಳ್ತಿದ್ದಂಥದ್ದನ್ನ ನಾವೆಲ್ಲ ಕೇಳಿದ್ವಿ. ಆದ್ರೆ ಒಂದು ಸಮಾಧಾನ ಆಯ್ತು, ರೈತರಿಗೆ ಸಮಾಧಾನ ಇತ್ತು ಅದು. ಈಗ 3 ವರ್ಷ ಆಯ್ತಲ್ಲ, 3 ವರ್ಷದಿಂದ ನೀವು ಕೆರೆಗಳಿಗೆ ನೀರು ತುಂಬಲಿಲ್ಲ ಅಂತಂದ್ರೆ ಏನಾಗ್ಬೇಕಂದ್ರೆ, ಆ ಕೆರೆಗಳಿಗೆ ನೀರು ತುಂಬ್ತಾರೆ, ಅಂತರ್ಜಲ ಇದೆ ನಮ್ಮ ಜಮೀನಲ್ಲಿ ಅಂತೇಳಿ ರೈತ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆ ಬೆಳೆದಂತ ಸಂದರ್ಭದಲ್ಲಿ ಎಷ್ಟೋ ಫಸಲುಗಳು ಹೋಗೋ ಥರದಲ್ಲಿ ಆಗ್ಬಿಟ್ಟಿದೆ. ಈಗ ಸರಿಯಾದ ರೀತಿಯಲ್ಲಿ ನೀರು ಪೂರೈಕೆ ಆಗದಿರೋ ಥರದಲ್ಲಿ ಆಗ್ಬಿಟ್ಟಿದೆ ಇಲ್ಲಿ. ಈ ತರದ ಒಂದು ವ್ಯವಸ್ಥೆಗೆ, ಆ ಸನ್ನಿವೇಶಕ್ಕೆ ಬಂದು ನಿಂತೋಗಿದೆ. ಕೆರೆಗಳಿಗೆ ನೀರು ತುಂಬಿಸುವಂತ ಜವಾಬ್ದಾರಿ ಇದೆಯಲ್ಲ, ಆ ಜವಾಬ್ದಾರಿಯನ್ನ ಎಲ್ಲರೂ ಮರ್ತ್ಬಿಟ್ಟಿದ್ದಾರೆ. ಅಧಿಕಾರಿಗಳು ಮರ್ತ್ಬಿಟ್ಟಿದ್ದಾರೆ, ಇಲ್ಲಿ ಶಾಸಕರು ಮರ್ತ್ಬಿಟ್ಟಿದ್ದಾರೆ. ಎಲ್ಲರಿಗೂ ಪ್ರತಿಷ್ಠೆ. ಅಲ್ಲಿ ಚಾಮರಾಜನಗರದ ಶಾಸಕರು ನಮ್ಮ ಕೆರೆಗಳಿಗೆ ನೀರು ತುಂಬಬೇಕು ಅಂತೇಳಿ ಅವ್ರಿಗೆ ಪ್ರತಿಷ್ಠೆ, ಅವ್ರಿಗೇನೋ ಪ್ರತಿಷ್ಠೆ ಇದೆ, ಅದೇ ತರ ಇಲ್ಲೂ ಪ್ರತಿಷ್ಠೆ ತಗೋಬೇಕಲ್ಲ ಇವರು. ಇಲ್ಲಿರುವಂತ ಶಾಸಕರುವೇ ಹೌದಪ್ಪ ನನ್ನ ಜವಾಬ್ದಾರಿ, ರೈತರ ಕಷ್ಟಕ್ಕೆ ನಾನು ಸ್ಪಂದಿಸ್ಬೇಕು, ಕೆರೆಗಳಿಗೆ ನೀರು ತುಂಬಿಸುವಂತ ಜವಾಬ್ದಾರಿ ನಂದು ಇದೆ ಅನ್ನೋ ಥರದಲ್ಲಿ ಅನ್ಕೋಬೇಕಾಗಿತ್ತಲ್ಲ ಅವರು. ಇವತ್ತವರೆಗೂ ಅದು ಅನ್ಕೊಂಡಂಗೆ ಕಾಣಿಸ್ತಿಲ್ಲ ನಮ್ಗೆ. ಯಾರು ಏನಾದ್ರು ಹೇಳಿದ್ರೆ ಉಡಾಫೆ ಮಾತುಗಳನ್ನ ಆಡ್ಕೊಂಡೆ ಕಾಲ ಕಳ್ಕೊಂಡು ಹೋಗ್ತಾ ಇದ್ದಾರೆ.
ರೈತರ ವಿಚಾರದಲ್ಲಿ ಅನೇಕ ಸಮಸ್ಯೆಗಳು ಬಂದಿದ್ರು ಅದನ್ನ ಬಗೆಹರಿಸಬೇಕು ಅನ್ನೋ ಥರದಲ್ಲಿ ಕಾಳಜಿನೇ ವಹಿಸ್ತಾ ಇಲ್ಲ. ನೀವ್ ಏನ್ ಮಾಡ್ತಿರೋ ಏನ್ ಬಿಡ್ತಿರೋ ಗೊತ್ತಿಲ್ಲ, ಕೆರೆಗಳಿಗೆ ನೀರು ತುಂಬಿಸುವಂತ ಜವಾಬ್ದಾರಿಯನ್ನ ಮಾಡ್ಬೇಕಾಗಿದೆ ನಿಮ್ಗಳು. ಈಗ ನಾನು ಮೊನ್ನೆ ನೋಡಿದೆ, ಅಲ್ಲಿ ಮೋಟ್ರು ಇದಕ್ಕೆ ಹೋಗಿ ಏನು ಪಂಪ್ ಹೌಸ್ಗೆ ಹೋಗಿ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಅದನ್ನ ಪೋಸ್ಟ್ ಮಾಡ್ಕೊಂಡು ರಿಪೇರಿ ಇದೆ ಇದು ಅಂತೇಳಿ ಪೋಸ್ಟ್ ಮಾಡ್ಕೊಂಡಿದ್ದಾರೆ. ನಾನು ಶಾಸಕರಿಗೆ ಹೇಳೋದು, ಪಾಪ ಅವ್ರಿಗೆ ತಿಳುವಳಿಕೆ ಇದೆಯೋ ಇಲ್ವೋ ನನಗೂ ಗೊತ್ತಿಲ್ಲ. ನಾನು MLA ಆಗಿದ್ದಾಗ ನಾನು ಗಮನಿಸಿರುವಂಥದ್ದು ಏನು ಅಂತಂದ್ರೆ, ಜೂನ್ ತಿಂಗಳಲ್ಲಿ ಮೋಟ್ರ್ ಆನ್ ಮಾಡ್ತಿದ್ದದ್ದು. ಜೂನ್ ತಿಂಗಳಿಂದಲೇ ಮೋಟ್ರ್ ಸ್ಟಾರ್ಟ್ ಆಗ್ತಿತ್ತು. ಇವಾಗ ಎಷ್ಟು ತಿಂಗಳು, ಯಾವ ತಿಂಗಳಲ್ಲಿ ಇದೀವಿ ನಾವೀಗ? ಅಕ್ಟೋಬರ್ ತಿಂಗಳಲ್ಲಿ ಇದೀವಿ ನಾವೀಗ. ಅಕ್ಟೋಬರ್ ಕೊನೆಗೆ ಬಂದ್ಬಿಟ್ಟಿದೀವಿ ನಾವೀಗ ಆಲ್ಮೋಸ್ಟ್. ಈಗ ಮಧ್ಯದಕ್ಕೆ ಬಂದಿದ್ದೀವಿ. 2.5 ತಿಂಗಳು 3 ತಿಂಗಳು ಆಯ್ತಾ ಬಂತು. 3 ತಿಂಗಳಿಂದ ನಿಮ್ಗೆ ಸಮಸ್ಯೆ ಗೊತ್ತಿರ್ಲಿಲ್ವಾ ನಿಮ್ಗೆ? ಇದೆಲ್ಲ ನಿಮ್ ಬದ್ಧತೆ, ಇದೆಲ್ಲ ನಿಮ್ ಕೆಲಸ ಮಾಡೋ ರೀತಿ ನಿಮ್ದು ಅಲ್ಲಪ್ಪ. ಈಗ ಎಲ್ಲ ರೈತರುಗಳೆಲ್ಲ ಬಾಯಿ ಬಡ್ಕೊಂಡ ಮೇಲೆ ತೊಂದರೆ ಆಗ್ತಿದೆ ಅಂತ ಹೇಳಿದ ಮೇಲೆ ಈಗ ನಿಮ್ಗೆ ಕಿವಿ ಕೇಳಿಸ್ತಾ ಇದೆಯಾ? ಈಗ ಹೋಗ್ಬಿಟ್ಟು ಪಂಪ್ ಹೌಸ್ಗೆ ಹೋಗ್ಬಿಟ್ಟು ಈಗ ಅಲ್ಲಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ ತಕ್ಷಣ ಇಡೀ ಗುಂಡ್ಲುಪೇಟೆ ತಾಲೂಕಲ್ಲಿ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಅನ್ನೋ ಥರದಲ್ಲಿ ಅನ್ಕೊಬಿಟ್ಟಿದ್ದೀರ ನೀವು. ಅದೆಲ್ಲ ನಿಮ್ ಜವಾಬ್ದಾರಿ, ಅದು ಅಧಿಕಾರಿಗಳು ಮಾಡುವಂಥ ಜವಾಬ್ದಾರಿ ಅದು. ಈಗಾಗಲೇ ಮಳೆ ಅಭಾವ ಕಾಣಿಸ್ತಾ ಇದೆ. ಈಗ ಬೆಳೆ ಬೆಳಿಲಿಕ್ಕೆ ರೈತರಿಗೆ ಮಳೆ ಸರಿಯಾದ ರೀತಿಯಲ್ಲಿ ಕಾಲಕ್ಕೆ ತಕ್ಕ ಹಾಗೆ ಸಹಕಾರ ಆಗಲಿಲ್ಲ. ಹಾಗಾಗಿ ರೈತಾಪಿ ವರ್ಗದವರು ಬಹಳ ಒಂಥರದಲ್ಲಿ ಕಷ್ಟಕ್ಕೆ ಸಿಕ್ಕಾಕೊಂಡಿರುವಂಥ ಒಂದು ಪರಿಸ್ಥಿತಿಲಿ ಇದೆ. ಈಗ ಮುಂಗಾರು ಬೆಳೆಯಲ್ಲಿ ನಮಗೆ ಯಾವುದೇ ಥರದ ಫಸಲುಗಳು ಬರಲಿಲ್ಲ. ರೈತ ಇವತ್ತು ಕಮರ್ಷಿಯಲ್ ಬೆಳೆಯನ್ನ ಬೆಳೆದಿರುವಂಥ ಒಂದು ಜಾಗಗಳಲ್ಲಿ ಅಲ್ಲೂ ಆತಂಕ ಪ್ರಾರಂಭ ಆಗ್ಬಿಟ್ಟಿದೆ ಅವರಿಗೆ. ಅಂತರ್ಜಲ ಎಲ್ಲಿ ಕುಸಿತಾ ಇದೆ, ಕಡಿಮೆ ಆಗ್ತಾ ಇದೆ ಅನ್ನೋ ಥರದಲ್ಲಿ ಭಾವನೆ ಆಗ್ತಿರುವಂಥದ್ದು ಆಗ್ತಾ ಇದೆ. ಹೇಳಿ ಕೇಳಿ ನಮ್ಮ ಜಿಲ್ಲೆ, ನಮ್ಮ ತಾಲೂಕಿನಲ್ಲಿ ಮಳೆ ಆಶ್ರಿತದಲ್ಲೇ ರೈತ ತಮ್ಮ ಬೆಳೆಯನ್ನು ಬೆಳೀತಿರುವಂಥದ್ದು. ಯಾವಾಗ ಕೆರೆಗಳಿಗೆ ನೀರು ತುಂಬುವ ಯೋಜನೆ ಬಂತು, ಸ್ವಲ್ಪ ನಿಟ್ಟುಸಿರು ಬಿಡೋ ಥರದಲ್ಲಿ ಆದಂಥದ್ದು ಆಯ್ತು. ಅವಾಗ ಯಡಿಯೂರಪ್ಪನವರು ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಸನ್ನಿವೇಶದಲ್ಲಿ ಈ ಭಾಗದಲ್ಲಿ ಕೆರೆಗಳಿಗೆ ನೀರು ತುಂಬುವಂಥ ಒಂದು ಕೆಲಸಕ್ಕೆ ಚಾಲನೆ ಕೊಟ್ಟಂಥದ್ದು ಆಯ್ತು. ಅದಾದ ನಂತರ ಬಂದಂಥ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು ಮುಂದುವರೆದ ಒಂದಷ್ಟು ಕೆರೆಗಳಿಗೆ ನೀರು ತುಂಬಿಸುವಂಥದ್ದನ್ನು ಮಾಡಿದ್ರು. ಆದರೆ ಕೆರೆಗಳಿಗೆ ನೀರು ತುಂಬಿಸೋ ಯೋಜನೆ ಬಂದ ಮೇಲೆ ಕೆರೆಗಳಿಗೆ ನೀರು ಬಂದ್ರೇನೆ ಅದು ಉಪಯೋಗ ಆಗುವಂಥದ್ದು. ಬರೀ ಯೋಜನೆ ಬರ್ತಿದ್ದಂಗೆನೆ ನಮ್ಮೂರ್ಲಿ ಎಲ್ಲ ಸರಿ ಆಗೋಯ್ತು ಅನ್ನೋ ಥರದಲ್ಲಿ ಅನ್ಕೊಂಡ್ರೆ ಅದು ಪ್ರಯೋಜನ ಆಗಲ್ಲ ಅದು. ಈಗ ಹಿಂದೆ ನಮ್ಮ ಸರ್ಕಾರದ ಅವಧಿಯಲ್ಲಿ ನಾನು ಒಬ್ಬ ಶಾಸಕನಾಗಿದ್ದಂಥ ಸನ್ನಿವೇಶದಲ್ಲಿ ನಾವು ಕೆರೆಗಳಿಗೆ ನೀರು ತುಂಬಿಸುವಂಥ ವಿಚಾರದಲ್ಲಿ ಪ್ರಮುಖವಾದಂಥ ಆದ್ಯತೆಯನ್ನು ಕೊಡ್ತಾ ಇದ್ವಿ. ನಾವು ಪ್ರತಿ ವರ್ಷದಲ್ಲೂ ಕೆರೆಗೆ ನೀರು ತುಂಬಬೇಕು ಅದು ಅನ್ನೋ ಥರದಲ್ಲಿ ನಾವು ಅಧಿಕಾರಿಗಳ ಜೊತೆ ವಿಶ್ವಾಸದಲ್ಲಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ, ಸಂಬಂಧಪಟ್ಟಂಥ ಸಭೆಗಳಲ್ಲಿ ಅದ್ರ ಬಗ್ಗೆ ನಾವು ಪ್ರಸ್ತಾಪ ಮಾಡಿ ನೀರು ಒಟ್ಟಾರೆ ನೀರು ಬರ್ಬೇಕು ನಮ್ಮ ಕೆರೆಗಳಿಗೆ ಅನ್ನೋ ಥರದಲ್ಲಿ ಅವತ್ತು ನಾವು ಸಾಕಷ್ಟು ನಮ್ಮ ಪ್ರಯತ್ನದಲ್ಲಿ ನಾವು ಯಶಸ್ವಿಯಾಗಿ ಪ್ರತಿ ವರ್ಷವೂ ನೀರು ತುಂಬಿಸುವಂಥದ್ದನ್ನು ನಾವು ಮಾಡ್ತಾ ಇದ್ವಿ.